ಅಧ್ಯಾಯ ನಾಲ್ಕು, ದೇವದೂತರ ಕುರಿತು. ದೇವದೂತರು ಪವಿತ್ರಾತ್ಮನಾಗಿ ಕೆಲಸ ಮಾಡುತ್ತಾರೆ ಎಂದು ಕೆಲವು ಸಭೆಗಳು ಹೇಳುತ್ತವೆ. ಎಷ್ಟಾದರೂ ದೇವದೂತರು ಆತ್ಮವಾಗಿದ್ದಾರೆ ಅಥವಾ ಆತ್ಮನಾಗಿ ಕಾರ್ಯ ಮಾಡುತ್ತಾರೆ ಎಂದು ಹೇಳುವ ಒಂದು ವಚನವು ಸತ್ಯವೇದದ ಅರವತ್ತಾರು ಪುಸ್ತಕಗಳಲ್ಲಿ ಇಲ್ಲ. ಅಪೊಸ್ತಲ ಪೌಲನು ಹೀಗೆಂದು ಬರೆದಿದ್ದಾನೆ, ಇಬ್ರಿಯರಿಗೆ ಅಧ್ಯಾಯ ಒಂದು ವಚನ ಹದಿನಾಲ್ಕು, ಇವರೆಲ್ಲರೂ ದೇವದೂತರು ರಕ್ಷಣೆಯನ್ನು ಬಾಧ್ಯವಾಗಿ ಹೊಂದಬೇಕಾಗಿರುವವರ ಸೇವೆಗೋಸ್ಕರ ಕಳುಹಿಸಲ್ಪಡುವ ಊಳಿಗದ ಆತ್ಮಗಳಲ್ಲವೋ? ಸತ್ಯವೇದದಲ್ಲಿ ದೇವದೂತರನ್ನು ಬಹುವಚನದಲ್ಲಿ ವರ್ಣಿಸಲಾಗಿದೆಯಾದರೆ ಆತ್ಮವನ್ನು ಏಕವಚನದಲ್ಲಿ ವರ್ಣಿಸಲಾಗಿದೆ. ಒಂದು ಕೊರಿಂಥದವರಿಗೆ ಅಧ್ಯಾಯ ಹನ್ನೆರಡು ವಚನ ಹದಿಮೂರು, ನಾವೆಲ್ಲರೂ ಒಂದೇ ದೇಹವಾಗುವುದಕ್ಕಾಗಿ ಒಂದೇ ಆತ್ಮನಲ್ಲಿ ದೀಕ್ಷಾಸ್ನಾನ ಮಾಡಿಸಿಕೊಂಡೆವು, ಒಂದೇ ಆತ್ಮ ನಮ್ಮೆಲ್ಲರಿಗೂ ಪಾನವಾಗಿ ಕೊಡಲ್ಪಟ್ಟಿತು. ಹೀಗೆ ದೇವದೂತರು ಅನೇಕಾದರೆ ಆತ್ಮನು ಒಂದೇ. ದೇವದೂತರು ದೇವರ ವಿರುದ್ಧ ದಂಗೆ ಎದ್ದು ನರಕಕ್ಕೆ ಗುರಿಯಾಗಬಹುದು. ರಕ್ಷಣೆ ಹೊಂದಿದ ಜನರು ದೇವದೂತರಿಗೆ ನ್ಯಾಯ ತೀರ್ಪು ಮಾಡಬಹುದು. ದೇವದೂತರು ತೀರ್ಪಿಗೆ ಗುರಿಯಾದರು ಎಂದು ಹೇಳುವ ಕೆಲವು ದಾಖಲೆಗಳಿವೆ, ಆದರೆ ಆತ್ಮನು ತೀರ್ಪಿಗೆ ಗುರಿಯಾದನೆಂದು ಹೇಳುವ ಯಾವ ದಾಖಲೆಯೂ ಇಲ್ಲವಾಗಿದೆ. ಆತ್ಮನು ಎಲ್ಲಾ ವಿಷಯಗಳನ್ನು, ದೇವರ ಅಗಾಧವಾದ ವಿಷಯಗಳನ್ನು ಕೂಡ ಪರಿಶೋಧಿಸುವವನಾಗಿದ್ದಾನೆ ಹಾಗೂ ದೇವದೂತರಿಗೆ ದೇವರ ಆ ರಹಸ್ಯಮಯ ಕಾರ್ಯನಿರ್ವಹಣೆಯು ತಿಳಿಯದು ಎಂದು ಸತ್ಯವೇದವು ಹೇಳುತ್ತದೆ. ಹೀಗೆಂದು ಬರೆಯಲಾಗಿದೆ, ಒಂದು ಪೇತ್ರನು ಅಧ್ಯಾಯ ಒಂದು ವಚನ ಹನ್ನೆರಡು, ಪರಲೋಕದಿಂದ ಕಳುಹಿಸಲ್ಪಟ್ಟ ಪವಿತ್ರಾತ್ಮನ ಬಲದಿಂದ ನಿಮಗೆ ಸುವಾರ್ತೆಯನ್ನು ಸಾರಿದವರ ಮೂಲಕ ನಿಮಗೆ ಪ್ರಸಿದ್ಧಿ ಮಾಡಲ್ಪಟ್ಟಿದೆ. ದೇವದೂತರಿಗೂ ಈ ಸಂಗತಿಗಳನ್ನು ಲಕ್ಷ್ಯವಿಟ್ಟು ನೋಡಬೇಕೆಂಬ ಅಪೇಕ್ಷೆ ಉಂಟು. ದೇವದೂತರಿಗೂ ಪವಿತ್ರಾತ್ಮನಿಂದ ಪ್ರೇರಿತರಾದವರು ಬೋಧಿಸುವ ಸುವಾರ್ತೆಯನ್ನು ನೋಡಬೇಕೆಂಬ ಅಪೇಕ್ಷೆ ಉಂಟು ಎಂದು ಬರೆಯಲಾಗಿದೆ. ದೇವದೂತರಿಗೂ ಪವಿತ್ರಾತ್ಮನಿಗೂ ಮೂಲತಃ ದೊಡ್ಡ ವ್ಯತ್ಯಾಸವಿದೆ ಎಂಬುದಕ್ಕೆ ಇದೇ ಸಾಕ್ಷಿಯಾಗಿದೆ. ಸತ್ಯವೇದವು ದೇವದೂತರನ್ನು ಕರ್ತನ ದೂತರು ಅಥವಾ ಪರಲೋಕ ಸೈನ್ಯದವರು ಅಥವಾ ದೇವಕುಮಾರರು ಎಂಬಂತೆ ವರ್ಣಿಸುತ್ತದೆ. ಕೆಲವೊಮ್ಮೆ ಜನರು ಯೆಹೋವನ ದೂತನನ್ನು ಸ್ವತಃ ಯೆಹೋವನೆಂದು ತಪ್ಪಾಗಿ ತಿಳಿಯುತ್ತಾರೆ. ಎಷ್ಟಾದರೂ ಯೆಹೋವನ ದೂತನು ಯೆಹೋವನಾಗಿ ಬದಲಾಗಲು ಸಾಧ್ಯವಿಲ್ಲ. ಅವರು ಯೆಹೋವನ ದೂತನನ್ನು ಸ್ವತಃ ಯೆಹೋವನೆಂದು ಗೊಂದಲಕ್ಕೀಡಾಗಲು ಕಾರಣವು ಅವರು ವಾಕ್ಯದಿಂದ ಸರಿಯಾದ ಅರ್ಥವನ್ನು ಗ್ರಹಿಸದೆ ಸತ್ಯವೇದವನ್ನು ತಪ್ಪಾಗಿ ಅರ್ಥವಿವರಿಸುತ್ತಾರೆ. ಹೀಗೆಂದು ಬರೆಯಲಾಗಿದೆ, ನ್ಯಾಯಸ್ಥಾಪಕರು ಅಧ್ಯಾಯ ಆರು ವಚನ ಹನ್ನೆರಡು, ಯೆಹೋವನ ದೂತನು ಗಿದ್ಯೋನನಿಗೆ ಪ್ರತ್ಯಕ್ಷನಾಗಿ ಅವನಿಗೆ, ಪರಾಕ್ರಮಶಾಲಿಯೇ, ಯೆಹೋವನು ನಿನ್ನ ಸಂಗಡ ಇದ್ದಾನೆ ಅಂದನು. ಯೆಹೋವನ ದೂತನು ಯೆಹೋವನಿಗೆ ಸಾಕ್ಷಿ ಕೊಟ್ಟಂತೆ ಅವರು ದೇವದೂತನನ್ನು ಯೆಹೋವನೆಂದು ಕರೆಯಲು ಪ್ರಾರಂಭಿಸಿದರು. ಯೆಹೋವನು ಯಾವಾಗಲೂ ತನ್ನ ದೂತರ ಜೊತೆ ನಡೆಯುತ್ತಾರೆ. ಈ ಕಾರಣದಿಂದಲೇ ಕೆಲವೊಮ್ಮೆ ಜನರು ಸತ್ಯವೇದವನ್ನು ಓದುವಾಗ ಯೆಹೋವನ ದೂತನನ್ನು ಸ್ವತಃ ಯೆಹೋವನೆಂದು ತಪ್ಪಾಗಿ ಭಾವಿಸುತ್ತಾರೆ. ದೇವದೂತರು ದೇವರ ಸೃಷ್ಟಿಗಳು. ಅವರು ದೇವಕುಮಾರರು ಅಥವಾ ಪರಲೋಕದ ಸೈನ್ಯದವರೆಂದು ಕರೆಯಲ್ಪಟ್ಟಿದ್ದಾರೆ. ದೇವದೂತರು ದೇವರಿಂದ ಈ ಲೋಕಕ್ಕೆ ಕಳುಹಿಸಲ್ಪಟ್ಟ ದೂತರು. ಕೆಲವೊಮ್ಮೆ ಅವರು ಜನರನ್ನು ನಾಶ ಮಾಡುತ್ತಾರೆ ಹಾಗೂ ಕೆಲವೊಮ್ಮೆ ಅವರು ಒಬ್ಬ ವ್ಯಕ್ತಿಯ ಕಾವಲು ಕಾಯುತ್ತಾರೆ. ಯಹೂದ ಧರ್ಮಕ್ಕಿಂತ ಹೊಸ ಒಡಂಬಡಿಕೆಯ ಸಮಯದಲ್ಲಿ ದೇವದೂತರ ಕುರಿತ ಬೋಧನೆಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಹುದು. ಸತ್ಯವೇದವು ದೇವದೂತರನ್ನು ವಿವರವಾಗಿ ವರ್ಣಿಸುವುದಿಲ್ಲ. ಅವರು ಪ್ರತಿ ವ್ಯಕ್ತಿಯನ್ನು ಯಾವಾಗಲೂ ಹಿಂಬಾಲಿಸುತ್ತಾ ಕಾಪಾಡುತ್ತಾರೆ ಎಂದು ಕೆಲವು ವಚನಗಳು ಹೇಳುತ್ತವೆ. ಹೀಗೆಂದು ಬರೆಯಲಾಗಿದೆ, ಇಬ್ರಿಯರಿಗೆ ಅಧ್ಯಾಯ ಒಂದು ವಚನ ಹದಿನಾಲ್ಕು, ಇವರೆಲ್ಲರೂ ದೇವದೂತರು ರಕ್ಷಣೆಯನ್ನು ಬಾಧ್ಯವಾಗಿ ಹೊಂದಬೇಕಾಗಿರುವವರ ಸೇವೆಗೋಸ್ಕರ ಕಳುಹಿಸಲ್ಪಡುವ ಊಳಿಗದ ಆತ್ಮಗಳಲ್ಲವೋ? ಹಾಗೂ ಯೇಸು ಹೀಗೆಂದು ಹೇಳಿದ್ದಾರೆ, ಮತ್ತಾಯನು ಅಧ್ಯಾಯ ಹದಿನೆಂಟು ವಚನ ಹತ್ತು, ಈ ಚಿಕ್ಕವರಲ್ಲಿ ಒಬ್ಬನನ್ನಾದರೂ ತಾತ್ಸಾರ ಮಾಡಬಾರದು, ನೋಡಿರಿ, ಪರಲೋಕದಲ್ಲಿ ಅವರ ದೂತರು ಪರಲೋಕದಲ್ಲಿರುವ ನನ್ನ ತಂದೆಯ ಮುಖವನ್ನು ಯಾವಾಗಲೂ ನೋಡುತ್ತಲಿದ್ದಾರೆ ಎಂದು ನಿಮಗೆ ಹೇಳುತ್ತೇನೆ. ಪೇತ್ರನು ಸೆರೆಮನೆಯಲ್ಲಿದ್ದಾಗ ಒಬ್ಬ ದೇವದೂತನು ಪಸ್ಕದ ರಾತ್ರಿ ಅವನನ್ನು ಕಾಪಾಡಿದನು. ಈ ಸುದ್ದಿಯು ಮಾರ್ಕನ ಮೇಲಂತಸ್ತಿನ ಕೊಠಡಿಯಲ್ಲಿ ಪ್ರಾರ್ಥಿಸುತ್ತಿದ್ದ ದೇವಜನರಿಗೆ ತಲುಪಿತು. ಆಗ ಅವರು ಆಶ್ಚರ್ಯಗೊಂಡು ಅದು ಅವನ ದೂತನಿರಬೇಕು ಎಂದು ಹೇಳಿದರು. ದೇವದೂತರು ರಕ್ಷಣೆಗೆ ಬಾಧ್ಯರಾಗುವವರನ್ನು ಯಾವಾಗಲೂ ಹಿಂಬಾಲಿಸಿ ಕಾಯುವರು. ನಾವು ಒಳ್ಳೆಯದನ್ನು ಮಾಡಿದಾಗವರು ದೇವರ ಹಾಗೂ ಬೇರೆ ದೂತರ ಮುಂದೆ ನಮ್ಮ ಕುರಿತು ಕೊಚ್ಚಿಕೊಳ್ಳುತ್ತಾ ಮಾತನಾಡುವರು. ನಾವು ತಪ್ಪು ಮಾಡಿದಾಗವರು ಬಹಳ ಚಿಂತೆ ತುಂಬಿದವರಾಗಿ ದೇವರಿಗೆ ವರದಿ ಮಾಡುವರು. ದೇವದೂತರು ನಮ್ಮ ಪ್ರಾರ್ಥನೆಗಳನ್ನು ಅಥವಾ ವರದಿಗಳನ್ನು ಹೊತ್ತುಕೊಂಡು ದೇವರ ಸಿಂಹಾಸನದಿಂದ ಬಹಳ ಸುಲಭವಾಗಿ ಬಂದು ಹೋಗಲು ಸಾಧ್ಯ. ಹಾಗೂ ಕೆಲವೊಮ್ಮೆ ಅವರು ನಮಗೆ ರಕ್ಷಣೆಯ ಶುಭವಾರ್ತೆಯನ್ನು ತರುತ್ತಾರೆ. ಹಾಗಾಗಿ ದೇವದೂತರಿಗೂ ಮಾನವರಿಗೂ ನಿಕಟವಾದ ಸಂಬಂಧವಿದೆ. ದೇವದೂತರು ಹಾಗೂ ಪಾಪ ಮಾಡಿದ ಮಾನವರ ಮಧ್ಯೆ ಇರುವ ಸಂಬಂಧವನ್ನು ಕಲಿಯುತ್ತಾ ನಾವು ದೇವರ ಬಿಡುಗಡೆಯ ಯೋಜನೆಯ ಕುರಿತು ಆಳವಾದ ರಹಸ್ಯಗಳನ್ನು ಕಂಡುಹಿಡಿಯುವೆವು. ದೇವದೂತರು ಮಾನವರ ಕಣ್ಣಿಗೆ ಅದೃಶ್ಯವಾಗಿದ್ದಾರೆ, ಆದರೆ ದೇವರ ಕಣ್ಣಿನಲ್ಲಿ ಅವರಿಗೆ ಒಂದು ಖಚಿತ ರೂಪವಿದೆ. ಅವರು ಅರ್ಧ ಕ್ಷಣವೂ ಆತ್ಮಿಕ ಲೋಕದಲ್ಲಿ ಎಲ್ಲಿಯೂ ಅಡಗಿಕೊಳ್ಳಲಾಗದು. ದೇವದೂತರು ಆತ್ಮಗಳೆಂದು ಸತ್ಯವೇದವು ಹೇಳುತ್ತದೆ. ದೇವರು ಮನುಷ್ಯರೊಳಗೆ ಊದುವ ಜೀವಶ್ವಾಸವನ್ನು ಸಹ ಆತ್ಮ ಎಂದು ಕರೆಯಲಾಗಿದೆ. ಪುನರುತ್ಥಾನದಲ್ಲಿ ನಾವು ಪರಲೋಕದಲ್ಲಿರುವ ದೇವದೂತರಂತೆ ಇರುವೆವು ಎಂದು ಯೇಸು ಹೇಳಿದ್ದಾರೆ. ಹಾಗಾದರೆ ಮೊದಲು ಮನುಷ್ಯನಾಗಿ ಅಸ್ತಿತ್ವದಲ್ಲಿದ್ದು ಆಮೇಲೆ ಒಬ್ಬ ದೇವದೂತನಾಗುತ್ತಾನೆಯೇ? ಅಥವಾ ಪಾಪ ಮಾಡುತ್ತಾ ಮಾನವರಾಗಿ ಹುಟ್ಟಿದ ದೇವದೂತರು ಆ ನಂತರ ತಮ್ಮ ಪರಲೋಕದ ಮನೆಗೆ ಹಿಂದಿರುಗಲು ಕ್ರಿಸ್ತನ ಕೃಪೆಯ ಮೂಲಕ ಪುನಃ ದೇವದೂತರಾಗುತ್ತಾರೆಯೇ? ನಾವು ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಂಡುಹಿಡಿಯಬೇಕು.